ಮುಂಡರಗಿ ಪಟ್ಟಣದಲ್ಲಿ ಹಿಂದೂ ಸಮ್ಮೇಳನ. ಮುಂಡರಗಿಯಲ್ಲಿ ಇಂಥ ಬೃಹತ್ ಪ್ರಮಾಣದ ಹಿಂದೂ ಸಮ್ಮೇಳನ ಇದೇ ಮೊದಲು ಹಮ್ಮಿಕೊಂಡಿದ್ದು ಯಶಸ್ವಿಯಾಗಿದೆ ಎಂದು ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಶಿವಯೋಗಿಗಳವರು ತಿಳಿಸಿದರು. ಅವರು ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಹಿಂದೂ ಸಮ್ಮೇಳನದ ಶೋಭಾಯಾತ್ರೆಗೆ ಭಾರತ ಮಾತೆಗೆ ಪುಷ್ಪ ಸಮರ್ಪಣೆ ಮಾಡಿ ಚಾಲನೆ ನೀಡಿ ಆಶೀರ್ವಚನ ನೀಡುತ್ತಾ, ಸರ್ವ ಜನಾಂಗದವರು ಈ ಸಮ್ಮೇಳನದಲ್ಲಿ ಭಾಗವಹಿಸುವುದರಿಂದ ಇದಕ್ಕೆ ಮತ್ತಷ್ಟು ಮಹತ್ವ ಬಂದಿದೆ. ಭಾರತ ದೇಶ ಸರ್ವರನ್ನು ಸಮಾನತೆಯಿಂದ ಕಾಣುವ ದೇಶ. ಸಮಾನತೆ ಮತ್ತು ಭ್ರಾತೃತ್ವ ಈ ಸಮ್ಮೇಳನದಲ್ಲಿ ಎದ್ದು ಕಾಣುತ್ತದೆ ಎಂದರು. ಮುಂಡರಗಿ ಪಟ್ಟಣದ ಕೋಟೆ ಆಂಜನೇಯದ ದೇವಸ್ಥಾನದಿಂದ ಪ್ರಾರಂಭವಾದ ಶೋಭಾಯಾತ್ರೆಯಲ್ಲಿ ಸಮಾಳಡೊಳ್ಳು, ನಂದಿಕೋಲು, ಕೋಲಾಟ, ಭಜನೆ ಮತ್ತು ವಿವಿಧ ಮಜಲುಗಳು ಹಾಗೂ ಪಟ್ಟಣದ ವಿವಿಧ ಸಮಾಜದ ಸಂಘಟನೆಗಳು ತಮ್ಮ ಆರಾಧ್ಯ ದೇವರ ಸ್ತಬ್ಧ ಚಿತ್ರದೊಂದಿಗೆ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಮಹಿಳೆಯರು ಕುಂಭ ಹೊತ್ತು ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ದರು. ಅನೇಕ ಆಂಜನೇಯ ಕಲಾವಿದರು ವೇಷಭೂಷಣ ಧರಿಸಿ ಶೋಭಾಯಾತ್ರೆಗೆ ಮೆರುಗು ತಂದರು. ಶೋಭಾಯಾತ್ರೆಯು ನಗರದ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಅನ್ನದಾನೇಶ್ವರ ಶಾಲಾ ಮೈದಾನದಲ್ಲಿ ಮುಕ್ತಾಯಗೊಂಡಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಶ್ರೀನಿವಾಸ್ ಉಪ್ಪಿನ ಬೆಟಗೇರಿ, ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಕರ್ಬಸಪ್ಪ ಹಂಚಿನಾಳ್, ಆನಂದಗೌಡ ಪಾಟೀಲ್, ಕುಮಾರಸ್ವಾಮಿ ಹಿರೇಮಠ, ಭೀಮಸಿಂಗ್ ರಾಠೋಡ್, ಹೇಮಾ ಗಿರೀಶ್ ಹಾವಿನಾಳ್, ಎಸ್ವಿ ಪಾಟೀಲ್, ಲಿಂಗರಾಜಗೌಡ ಪಾಟೀಲ್, ವೈಎನ್ ಗೌಡರ್, ರವೀಂದ್ರ ಉಪ್ಪಿನಬೆಟಗೇರಿ, ಹೇಮಂತಗೌಡ ಪಾಟೀಲ್, ಎಸ್ಆರ್ ರಿತ್ತಿ, ಮಂಜುನಾಥ್ ಇಟಗಿ, ರವಿ ಲಮಾಣಿ ಸೇರಿದಂತೆ ಇನ್ನು ಅನೇಕರು ಹಿಂದೂ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು. ವರದಿ ಅರ್ಜುನ್ ಹೊಸಮನಿ, NKS TV4, Mundargi.
ತನ್ನ ತನ್ನ ಹೆಸರನ್ನ ಮುಂದಿಡಬೇಕು ಅನ್ನೋಂಥ ಪ್ರಯತ್ನ ಮಾಡದೇನೆ ನಿಮ್ಮೆಲ್ಲರನ್ನ ಸೇರಿಸ್ಕೊಂಡು ಇವತ್ತಿನ ವಿಷಯಗಳನ್ನು ಮುಂದಿಡಬೇಕು ಅಂತ ಹೊರಟಿರುವಂಥದ್ದು. ಹೀಗಾಗಿ ಇವತ್ತಿನ ಹಿಂದೂ ಸಮ್ಮೇಳನ ಅದು ಹಿಂದೂ ಜಾಗೃತಿಗೋಸ್ಕರ. ನಾವು ಯಾರು, ನಮ್ಮ ಹಿನ್ನೆಲೆ ಏನು, ನಾವೇನು ಮಾಡಬೇಕಾಗಿದೆ, ನಮ್ಮ ಸ್ಥಿತಿ ಏನು, ನಮ್ಮ ಮುಂದಿರುವಂಥ ಸವಾಲುಗಳೇನು, ಈ ರೀತಿಯ ವಿಷಯಗಳನ್ನಿಟ್ಕೊಂಡು ನಾವು ಮುಂದಕ್ಕೆ ಹೋಗಬೇಕಾಗಿದೆ. ಸಂಘವನ್ನು ಸ್ಥಾಪನೆ ಮಾಡಿದಂಥ ಡಾಕ್ಟರ್ ಹೆಡ್ಗೇವಾರ್ ಅವರು ಒಂದು ವಾಕ್ಯವನ್ನು ಹೇಳ್ತಾರೆ, ಜಗತ್ತು ಸತ್ಯ, ಶಾಂತಿ, ನೀತಿ, ನ್ಯಾಯ ಇದಕ್ಕೆ ಮಾತ್ರ ಗೌರವ ಕೊಡುತ್ತೆ ಅಂತ ಅನ್ಕೊಳ್ಳೋದಲ್ಲ, ಶಕ್ತಿಗೆ ಗೌರವ ಕೊಡುತ್ತೆ. ಹೀಗಾಗಿ ಆ ಶಕ್ತಿಯನ್ನು ಗಳಿಸೋದಕ್ಕೋಸ್ಕರ ಹಿಂದೂ ಸಮಾಜ ಅದು ಸಂಘಟಿತವಾಗಬೇಕು. ಸಂಘಟಿತವಾದಾಗ ಶಕ್ತಿ ನಿರ್ಮಾಣ ಆಗತ್ತೆ. ಶಕ್ತಿ ನಿರ್ಮಾಣ ಆದಾಗ ಅದರ ಹಿಂದೆ ಇರುವಂಥ ಅದು ಸತ್ಯ, ನ್ಯಾಯ, ನೀತಿ, ಭಕ್ತಿ, ಪ್ರೀತಿ ಎಲ್ಲದಕ್ಕೂ ಬೆಲೆ ಬರುತ್ತೆ ಅಂತ. ಶಕ್ತಿ ಇಲ್ಲದೇ ಇದ್ರೆ ಯಾವುದಕ್ಕೂ ಗೌರವ ಇಲ್ಲ. ಅದಕ್ಕೋಸ್ಕರ ಡಾಕ್ಟರ್ ಹೆಡ್ಗೇವಾರ್ ಅವರು ಒಂದು ವಾಕ್ಯನ ಹೇಳ್ತಾರೆ ಮುಂದೆ, ಹಿಂದೂ ಸಮಾಜದ ಕಡೆಗೆ ಕೆಟ್ಟ ದೃಷ್ಟಿಯನ್ನ ಹಾಕುವಂತಹ ಯಾವುದೇ ಶಕ್ತಿ ಜಗತ್ತಿನಲ್ಲಿ ನಿರ್ಮಾಣ ಆಗಬಾರದು, ಅಷ್ಟರ ಮಟ್ಟಿಗೆ ಹಿಂದೂ ಸಮಾಜ ಶಕ್ತಿಶಾಲಿ ಆಗಬೇಕು.